ನಮಸ್ಕಾರ ಕರ್ನಾಟಕ. ಮಂಗಳೂರಲ್ಲಿ, ಧರ್ಮಸ್ಥಳ ಮಂಗಳೂರಲ್ಲಿ ರಾಜ್ಯ ಸರ್ಕಾರ ರಚನೆ ಮಾಡಿರುವಂತ ಈ SIT ತನ್ನ ಕೆಲಸವನ್ನ ಶುರು ಮಾಡಿದೆ. ನಾನು ಮೊದಲೇ ಹೇಳಿದಾಗೆ SITಗೆ ಧರ್ಮಸ್ಥಳದಲ್ಲಿ ಒಂದು ಆಫೀಸನ್ನ ಸರ್ಕಾರ ಕೊಡಬೇಕಾಗಿದೆ, ಅಥವಾ ಇನ್ಸ್ಪೆಕ್ಷನ್ ಬಂಗ್ಲೋಗಳಿದೆ, ಸಾಕಷ್ಟು ಸರ್ಕಾರಿ ಜಾಗ ಇದೆ ಅಥವಾ ಸರ್ಕಾರಿ ಬಂಗ್ಲೆಗಳಿದೆ. ಧರ್ಮಸ್ಥಳದಲ್ಲಿ SITಗೆ ಜಾಗ ಮಾಡಿಕೊಡ್ಬೇಕು, ಒಂದು ಪರ್ಮನೆಂಟ್ ಅಡ್ರೆಸ್ ಕೊಡಬೇಕು. ಈ SITಗೆ ಮಾಹಿತಿ ಕೊಡೋಕ್ಕೆ ಸಾಕ್ಷಿದಾರಗಳಾಗಿರ್ಬೋದು, ಕಂಪ್ಲೇಂಟ್ಗಳದಾರಗಳಿರ್ಬೋದು, ಒಂದು ಸಪರೇಟ್ ವಾಟ್ಸಪ್ ನಂಬರನ್ನು ಕೊಡಬೇಕು. ಆಮೇಲೆ ಯಾರು ಮಾಹಿತಿ ಕೊಡ್ತಾರೆ ಅವರ ವಿಚಾರಗಳನ್ನು ಗೋಪ್ಯವಾಗಿಡುವಂಥ ಒಂದು ವ್ಯವಸ್ಥೆಯನ್ನ SIT ರಚನೆ ಮಾಡಬೇಕು. SIT ಆದಷ್ಟು ಜಲ್ದಿ ಭೀಮನ ಮುಖಾಂತರ ಕೋರ್ಟ್ಗೆ ಅಪ್ಲಿಕೇಶನ್ ಹಾಕಿ ಆದೇಶವನ್ನು ಪಡೆದು ಎಕ್ಸುಮೇಷನ್ ಮಾಡಲಿಕ್ಕೆ ಆದೇಶವನ್ನ ಪಡ್ಕೊಂಡು ಆದಷ್ಟು ಜಲ್ದಿ. ಯಾಕಂತಂದ್ರೆ ಇವತ್ತು ನಾವು ನೋಡಿದ್ವಿ, ಮಂಗಳೂರಿಗೆ ಹೋಗಿದ್ದಾರೆ. ಮಂಗಳೂರಲ್ಲಿ ಏನ್ ಕೆಲಸ ಇದೆ? SIT ಇದು ಕ್ರೈಮ್ ಆಗಿರೋದು ಧರ್ಮಸ್ಥಳದಲ್ಲಿ, ಕ್ರೈಮ್ ಹೆಣಗಳನ್ನ ಊತಾಕಿರೋದು ಧರ್ಮಸ್ಥಳದ ಸುತ್ತಮುತ್ತ ಕಾಡಲ್ಲಿ, ಆ ಜಾಗದಲ್ಲಿ. ಈಗ ತನಿಖೆ ಮಾಡ್ಬೇಕಾರದು ಧರ್ಮಸ್ಥಳದಲ್ಲಿ, ಅಪರಾಧಿಗಳನ್ನ ಅರೆಸ್ಟ್ ಮಾಡ್ಬೇಕಾರದು ಧರ್ಮಸ್ಥಳದಲ್ಲಿ, ಈಗ ಎಕ್ಸುಮೇಷನ್ ಮಾಡ್ಬೇಕಾರದು ಧರ್ಮಸ್ಥಳದಲ್ಲಿ. ಅದಕ್ಕೆ ಬೇಕಾದಂತ ಮೆಡಿಕಲ್ ಟೀಮು, ಬೇಕಾದಂತ ಡಾಗ್ ಸ್ಕ್ವಾಡು, DNA, forensic, ಎಕ್ಸುಎಮ್ಎನ್ ಮಣ್ ತೆಗಿಲಿಕ್ಕೆ ಬೇಕಾದಂತ ಈ ಎಲ್ಲಾ ಟೀಮನ್ನು ಕರ್ಕೊಂಬಂದು ಧರ್ಮಸ್ಥಳದಲ್ಲಿ ಬೀಳ್ಬೇಕೇ ಹೊರತು SIT ಅವರು ಮಂಗಳೂರಲ್ಲಿ ಕೂತ್ಕೊಂಡು ಏನ್ ಮಾಡ್ತಾರೆ? ಮಂಗಳೂರಲ್ಲಿ ಏನ್ ಕೆಲಸ ಇದೆ? ಮಂಗಳೂರಲ್ಲಿ ಏನ್ ಕ್ರೈಮ್ ಆಗಿದ್ಯಾ ಅಂದ್ರೆ ಫೋಕಸ್ಸು ಧರ್ಮಸ್ಥಳದ ಮೇಲೆ ಇರ್ಬೇಕು. SITಗೆ ಫೋಕಸ್ಸು ಕೆಲಸ, ಕಚೇರಿ, telephone number, establishment, medical team, forensic team, ಮಣ್ಣು ತೆಗಿಲಿಕ್ಕೆ ಟೀಮ್, ಮತ್ತೆ ಇಷ್ಟೊತ್ತಿಗೆ ಆಗ್ಲೇ ಅಪ್ಲಿಕೇಶನ್ ಹಾಕ್ಬೇಕಾಗಿದ್ದು ಟು the court, ಕೋರ್ಟ್ಗೆ ಅಪ್ಲಿಕೇಶನ್ ಹಾಕೊಂಡು ಎಕ್ಸ್ಹ್ಯೂಮೇಷನ್ ಮಾಡಬೇಕಾಗಿತ್ತು. ಯಾರ ಮೇಲೆ ಭೀಮಾ ಹೇಳಿದಾನೆ ಅವ್ರುಗಳಿಗೆ ನೋಟಿಸ್ಗಳನ್ನ ಕೊಡಬೇಕಾಗಿತ್ತು. ಒಂದು ಹೊಸ ಟೆಲಿಫೋನ್ ನಂಬರ್ ಅಲ್ಲಿ ಯಾರಾದ್ರೂ ಮಾಹಿತಿಗಳನ್ನ ಕೊಡ್ಬೋದಿದ್ರೆ, ಮಿಸ್ಸಿಂಗ್ ಪರ್ಸನ್ ಇದ್ರೆ ಅದಕ್ಕೆ ಒಂದು ಹೊಸ ನಂಬರ್ ಅನ್ನ ಕೊಡಿ. ಏನು ಮಾಡ್ತಾ ಇಲ್ಲ SIT.
ಕ್ರೈಮ್ ಆಗಿರೋದು ಧರ್ಮಸ್ಥಳದಲ್ಲಿ. ಇವತ್ತು ಮಂಗಳೂರಲ್ಲಿ ಏನ್ ಮಾಡ್ತಾವ್ರೆ? ಏನ್ ಕಾಫಿ ಟೀ ಕುಡಿಯಕ್ ಹೋದ್ರ SP ಜೊತೆ, ಅಥವಾ ಮಲ್ಕಣಕ್ ಹೋದ್ರ ಸುಸ್ತಿಗಿಸ್ತಾಗಿ? SIT ಅವರು ಬೇಕಾದ ಡಿಗ್ರಿನಲ್ಲಿ the required degree of impact and work ಆಗ್ತಾ ಇಲ್ಲ. ಸುಮ್ನೆ ಕಾಟಾಚಾರಕ್ಕೆ SIT ಮಾಡಿ ಇವರುಗಳು ಗಾಡಿ ಎತ್ಕೊಂಡು ಸುತ್ತಾಡ್ತಾ ಇದ್ದಾರೆ. ಇಲ್ಲಿವರೆಗೂ SIT ರಚನೆ ಮಾಡಿ 4 ದಿವಸ ಆಯ್ತು. ಅದು 2 ದಿವಸವರೆಗೂ SIT ಅವ್ರು ಯಾರು ಅಡ್ರೆಸ್ಸೇ ಇರ್ಲಿಲ್ಲ. ಈಗ SIT ಅವ್ರು ಮಲ್ಕೊಂಡವ್ರೆ ಅಂತ ತಕ್ಷಣ ಧರ್ಮಸ್ಥಳಕ್ಕೆ ಹೋಗ್ತಾರೆ. ನಿನ್ನೆ ಧರ್ಮಸ್ಥಳ, ಇವತ್ತು ಮಂಗಳೂರು, ಮೋಸ್ಟ್ಲಿ ನಾಳೆ ಬೆಂಗಳೂರಿಗೆ ಬಂದು ಮಲ್ಕೊಂಡ್ಬಿಡ್ತಾರೆ ಅನ್ಸುತ್ತೆ SIT ಅವರು. ಅಲ್ಲ, ನನಗೆ ಅನಿಸ್ತಾ ಇರೋದು ಕಾಟಾಚಾರಕ್ಕೆ SIT ಅವ್ರು ಕೆಲಸ ಮಾಡ್ತಾ ಇದ್ದಾರ? ಯಾವುದೇ ರೀತಿಯ ಕೆಲಸ ಆಗ್ತಾ ಇಲ್ಲ. ಆಮೇಲೆ SIT ರಚನೆ ಆದ್ಮೇಲೆ ಸರ್ಕಾರ ಅದಕ್ಕೊಂದು SITಗೊಂದು reporting retired high court judge ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ ಅನ್ನ ಕೊಡಬೇಕಾಗಿತ್ತು. ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಸರ್ಕಾರ ಸೆಟಪ್ ಮಾಡಬೇಕು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಸೆಟಪ್ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ 1000ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿದ್ರೆ ಅದನ್ನ ಟ್ರಯಲ್ ಕಂಡಕ್ಟ್ ಮಾಡಕ್ಕೆ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಬೇಕಾಗುತ್ತೆ. ಆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಸರ್ಕಾರ ಸೆಟಪ್ ಮಾಡಬೇಕು. ಆಮೇಲೆ ಏನ್ ಮಾಡ್ತಾ ಇದೆ SIT? ನಿನ್ನೆ ಧರ್ಮಸ್ಥಳ ಟ್ರಿಪ್ಪು, ಈಗ ಮಂಗಳೂರಲ್ಲಿ ಹೋಗಿ ಮಲ್ಕೊಂಡವ್ರೆ. ಮೋಸ್ಟ್ಲಿ ನಾಳೆ ಬೆಂಗಳೂರಿಗೆ ಬಂದ್ರು ಹೇಳ್ಬಿಡಕ್ಕಾಗಲ್ಲ. ಏನ್ ಕಿನೆ ಅಲ್ಲ, ನಮ್ ತನಿಖೆ ಆಗೋಯ್ತು ಅಂತ ಬಂದೆ ನಾವು ಮುಚ್ಚಿಗಿಚ್ ಹಾಕ್ಬಿಡ್ತಾರ? ನಮ್ಗಂತೂ ಅರ್ಥ ಆಗ್ತಾ ಇಲ್ಲ ಏನಾಗ್ತಾ ಇದೆ. ಪಾರದರ್ಶಕತೆ ಇಲ್ಲ. ಇಷ್ಟು ದೊಡ್ಡ ವಿಚಾರ ಇಡೀ ಕರ್ನಾಟಕ ಮನೆ ಮನೆ ಮಾತಾಗಿದೆ. But there is but absolutely there is no information. ಏನ್ ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲ. ಯಾವುದೇ ರೀತಿಯ ಮುಂದೆ ಹೋಗ್ತಾ ಇದೆ. ಸಾರ್ವಜನಿಕ ಹಿತಾಸಕ್ತಿನಲ್ಲಿ ಕೊಲೆಯಾದಂತ ವಿಕ್ಟಿಮ್ಸ್ ಪರವಾಗಿ, ಜನರ ಆಕ್ರೋಶದ ಪರವಾಗಿ SIT ಕೆಲಸ ಮಾಡ್ತಾ ಇದೆಯಾ? ನೋ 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 ನೋ, ಏನು ಅನ್ನಿಸ್ತಾನೆ ಇಲ್ಲ. ದಯಮಾಡಿ ನೀವು ಕಮೆಂಟ್ ಮಾಡಬೇಕು. SIT ನಿಜವಾಗ್ಲೂ ಕೆಲಸ ಮಾಡ್ತಾ ಇದೆಯಾ? SIT ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ಬೇಕಾ? ಇವತ್ತು ಮಂಗಳೂರಿಗೆ ಹೋಗಿದ್ದಾರೆ. ಮಂಗಳೂರಿಗೇನು ಚೆಸ್ ಕಿಸ್ ಆಡಕ್ ಹೋದ್ರ? ಮೋಸ್ಟ್ಲಿ ಟೈಮ್ ಪಾಸ್ಗೆ ಮಳೆ ಬೀಳ್ತಾ ಇದೆ ಅಂತ ಏನಾದ್ರು SIT ಅಂದ್ಮೇಲೆ ಅವ್ರು ಏನ್ ಬೇಕಾದ್ರೆ ಮಾಡ್ಬೋದು, ನಾವ್ಯಾರು ಕೇಳಂಗಿಲ್ವಲ್ಲ. ಏನಾಗ್ತಾ ಇದೆ SIT? This is what I want to ask. What's happening? ಏನಾಗ್ತಾ ಇದೆ? ಸುಮ್ನೆ ಕಾಟಾಚಾರಕ್ಕೆ. ಸಾಯಿ ಸರ್ ಫೋನ್ ಮಾಡಿದ್ದು, ಪ್ಲೀಸ್ ಲಿಫ್ಟ್. ಫೋನ್ ಮಾಡಬೇಡಪ್ಪ, ನನಗೂ ಬೇಜಾನ್ ಕೆಲಸ ಇರ್ತದೆ. ನೀನ್ ಫೋನ್ ಮಾಡಿದ್ರೆ ಕಾಯ್ಕೊಂಡ್ ಕೂತ್ಕೊಬೇಕಾ? ಯಾಕೆ ನಮ್ದೇ ಜೀವನ ಇಲ್ವಾ? ಮಾಡ್ತಾರ ಕೆಲ್ಸನೇ ಸಾಕು ಸಮಾಜಕ್ಕೆ. ಇಂಡಿವಿಜುವಲ್ ಆಗಿ ಫೋನ್ ಮಾಡೋದು, ಸರ್ ಹೆಲ್ಪ್ ಮಾಡಿ ಅನ್ನೋದು. ನಾನೇನ್ CM ಸಿದ್ದರಾಮಯ್ಯನ, ಅಥವಾ ನಾನೇನಾದ್ರೂ MLAನಾ, ಅಥವಾ ನಿಮ್ MPನ? ಏನೂ ಅಲ್ಲ. ಯಾರೋ ಹೇಳ್ತಾರೆ ಪಂಚಾಯತಿ ಮೆಂಬರು ಅಲ್ಲ. ಅಷ್ಟು ಅರ್ಥ ಮಾಡ್ಕೊಳ್ಳಿ. ನಾನ್ ಸಹಾಯ ಮಾಡ್ಬೇಕಂದ್ರೆ ಯಾವ್ದಾರ ಪೊಸಿಷನ್ ಬರ್ಬೇಕು. ನಿಮ್ಗೇನೋ ಬೇಕು ಅಂದ್ರೆ ನಿಮ್ಮ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳೇ, any help definitely I will charge. ಯಾಕೆ?
ನಾವು ಜೀವನ ಮಾಡಬಾರ್ದ? What is happening man? ಮಾಡ್ತಾರ ಕೆಲಸನೇ ಸಾಕು. ಅದರಲ್ಲಿ ನನಗೆ ಹೆಲ್ಪ್ ಮಾಡಿ, ನನಗೆ please don't call no asking for help. We are not in a position help and I won't be able to help. Please clear ಆಗಿ ಹೇಳ್ತೀನಿ, ಮಾಡ್ತಾರ ಕೆಲಸನೇ ಸಾಕು. ಅದ್ರಲ್ಲಿ ನಮ್ಗೆ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ, what nonsense is this? ಇರೋ ಲೆಕ್ಕ ಇಂಥ ಹೋರಾಟಗಳು ನೀವು ಹೆಲ್ಪ್ ಮಾಡಬೇಕು, ಅದರಲ್ಲಿ ನಾವು ಮಾಡೋದಲ್ದಿರ ನಿಮ್ಗೆ ಹೆಲ್ಪ್ ಮಾಡಿ. What really? ಏನೇ ಅದೆಲ್ಲ ವಿಚಾರ. SIT ಮಲ್ಕೊಂಡಿದ್ಯಾ? SIT ನಿನ್ನೆ ಧರ್ಮಸ್ಥಳದಲ್ಲಿತ್ತು, ಅಲ್ಲೇ ಧರ್ಮಸ್ಥಳದಲ್ಲಿ ಆಫೀಸ್ ಕೇಳಬೇಕಾಗಿತ್ತು, ಅಲ್ಲೇ ಬೀಡು ಬಿಡಬೇಕಾಗಿತ್ತು, ಅಡಿಷನಲ್ ಫೋರ್ಸು, ಮೆಡಿಕಲ್ ಟೀಮ್ ಎಲ್ಲಾರು ಕರ್ಸ್ಕೊಬೇಕಾಗಿತ್ತು, ಕೋರ್ಟ್ಗೆ ಅಪ್ಲಿಕೇಶನ್ ಹಾಕ್ಬೇಕಾಯ್ತು, ಬ್ರೀಫಿಂಗ್ ನೀಡಬೇಕಾಯ್ತು, ಆಪರೇಷನ್ಸ್ಗೆ, ಎಕ್ಸುಮೇಷನ್ ಆಪರೇಷನ್ಸ್ಗೆ ತಯಾರಿ ಮಾಡ್ಬೇಕಾಗಿತ್ತು. ಏನೋ ಮಾಡ್ದಿರಾ ಇವತ್ತು ಮಂಗಳೂರಲ್ಲಿ ಹೋಗಿ ಪಚ್ಚಣ್ಣವ್ರೆ ಅನ್ಸುತ್ತೆ. ಇವತ್ತು ಶನಿವಾರ ಅಲ್ಲ, ಹಿಂಗಂದ್ರೆ ಏನು ಟೀ ಕುಡ್ಕೊಂಡ್ ಮಲ್ಕೊಂಡವ್ರೆ ಅಂತ ನೀವು ಬೇರೆ ಎಲ್ಲ ಅರ್ಥ ಮಾಡ್ಕೊಳಕ್ ಹೋಗ್ಬಿಡಿ. ಓಕೆ, ಅವರೆಲ್ಲ ಅದೆಲ್ಲ ಮಾಡಲ್ಲ. ಯಾಕಂದ್ರೆ ಅಲ್ಲಿರೋ ಪೊಲೀಸ್ ಕಾನ್ಸ್ಟೇಬಲ್, ಡ್ರೈವರ್ಗಳು ನಮ್ಗೆಲ್ಲ ಮಾಹಿತಿ ಕೊಡ್ತಾವ್ರೆ ಇವ್ರು ಏನೇನ್ ಮಾಡ್ತಾವ್ರೆ ಅಂತ. ಏನೇ ವಿಚಾರ ಅದಲ್ಲ. We want a concrete action. SIT ರಚನೆ ಆಯ್ತು, ಬಟ್ SIT ಕೆಲಸ ಮಾಡುತ್ತಿಲ್ಲ, ಕೆಲಸ ಮಾಡ್ತಿದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಕರೆಕ್ಟ್, ನನಗೂ ಹಂಗೆ ಅನಿಸ್ತಾ ಇದೆ. ಇದನ್ನ ಮುಚ್ಚಾಕುವಂತ ಪ್ಲಾನ್ ಇದೆ. ಮತ್ತೆ ಮೋಸ್ಟ್ಲಿ ನಿನ್ನೆ 500 ಕೋಟಿ ಹೇಳಿದ್ನಲ್ಲ, 500 ಕೋಟಿ SIT ಅವ್ರಿಗೆ ಹೋಗಿದೆ ಅಂತ ಮೋಸ್ಟ್ಲಿ ನಿಜಾನೂ ಇದ್ರು ಹೇಳ್ಬೋದು, ಹೇಳಕ್ಕಾಗಲ್ಲ. ಯಾಕಂದ್ರೆ ನಮ್ಗೆ ಗೊತ್ತಾಗಿದ್ದ ವಿಚಾರ ಏನು ಅಂತಂದ್ರೆ, yes, 500 crores has been given to ನಿನ್ನೆ ಅವ್ನು ಯಾರೋ ಇದ್ನಲ್ಲ ವಸಂತ್ ಗಿಳಿಯಾರು, ಅವನೇ ಯಾರ ಮುಖಾಂತರನೋ ಕೊಟ್ಟ ಅಂತ ಕೇಳ್ತಾ ಇದೆ, ಗೊತ್ತಿಲ್ಲ. ಈಗ ನೋಡಿ, SIT ಅವ್ರು ಕೆಲಸ ಮಾಡ್ತಾ ಇಲ್ಲ, ಅವರೇ ಇವರು ಧಮಕಿಗಳು ಹಾಕಕ್ಕೆ ಶುರು ಹಚ್ಕೊಂಡವ್ರೆ. ಈಗ ನಿನ್ನೆ ಅವರು ಶುರು ಹಚ್ಕೊಂಡಿದ್ದ, ಇವನು I think ಕಿರಿ ಕೀರ್ತಿ ಅವನ್ ಬೇರೆ ಶುರು ಹಚ್ಕೊಂಡಿದ್ದ, ಅವನು ಹೊಸ ಹೊಸ ಸ್ಟೋರಿ ಮಾಡ್ಬಿಡ್ತಾವನೆ. ಈ ಕಡೆ ನೋಡಿದ್ರೆ ಇವನು ಯಾರೋ ಪವರ್ ಟಿವಿನೋ ರಾಕೇಶ್ ಶೆಟ್ಟಿ, ರಾಕಿ ರಾಕಿ, ಕಮಾನ್ rocky bye, rock rock Rocky, ಏನ್ ರಾಕಿನೋ ಏನ್ ಬೋಕಿನೋ. ನಮಸ್ಕಾರ. ಏನು ಅದೊಂದು ಆಚೆ ಅಂದ್ರೆ ಈಗ ಇದೆಲ್ಲ ಆಯ್ತ ಮೇಲೆ ಪವರ್ ಟಿವಿ ಏನಾಯ್ತಾ, ಕಿರಿಕೀರ್ತಿ ಆಯ್ತಾ, ಅವನೇ ವಸಂತ್ ಗಿಳಿಯಾರ್ ಆಯ್ತಾ, ಇವನ್ ಯಾರೋ ಕೇರೆ ಹಾವ್ ಆಯ್ತಾ, ಇವರೆಲ್ಲ ಆದ ಮೇಲೆ ಇನ್ನೊಬ್ರು ಇವಾಗ ಒಡಿಕಲ್ ಇನ್ನು ದೊಡ್ಡ ಲೆವೆಲ್ ಅವರು ಈಗ ಈ ಕೊಲೆ ಪಾತಕರಿಗೆ, ಕೊಲೆ ಆರೋಪ ಹೊತ್ತಿರೋರ್ಗೆ ಈಗ ಅವರು ಪ್ರೊಟೆಕ್ಷನ್ ಕೊಡಕ್ಕೆ ಶುರು ಹಚ್ಕೊಂಡಿದ್ದಾರೆ. ಯಾವ ರೀತಿ ಪ್ರೊಟೆಕ್ಷನ್? ಬೆಳಗ್ಗೆ ನಾನು ಒಂದು ಪೋಸ್ಟ್ ಹಾಕಿದೆ, ಕರ್ನಾಟಕದ.
ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ.